ಮಾರ್ಕ್ ಬರಲಿ, ಮಾರ್ಕ್ಗಿಂತ ಜಾಸ್ತಿ ಇಂಟ್ರೆಸ್ಟನ್ನು ತಗೊಂಡು ಪಾಠಗಳನ್ನು ಕೇಳಬೇಕು. ರೂಲ್ ನಂಬರ್ ಒನ್ ಅಂದ್ರೆ ಇಂಟೆಲಿಜೆಂಟ್ ಮುಖ್ಯನಾ, ಇಂಟ್ರೆಸ್ಟ್ ಮುಖ್ಯನಾ? ಆ ಇಂಟ್ರೆಸ್ಟ್ ಮುಖ್ಯ. ಇನ್ನೊಂದು ನಾನು ಸಿಗ್ನೇಚರ್ ಡೈಲಾಗ್ ಹೇಳ್ತೀನಿ, ಅದು ಹೇಳಿದಂದ್ರೆ ಖುಷಿ ಆದ್ರೆ ಕ್ಲಾಪ್ ಹೊಡಿಬೇಕು. ರೆಡಿ ಇದ್ದೀರಾ? ಈಗ ನೀವು ಓದ್ತೀರಪ್ಪ, ಏನೋ ಒಂದು ಓದ್ತೀರ, ಓದಿದ ತಕ್ಷಣ ರಿಪೀಟ್ ಮಾಡು ಅಂತ ಹೇಳ್ತಾರೆ. ನಂಗೆ ರಿಪೀಟ್ ಮಾಡಕ್ ಬರಲ್ಲ, ಜ್ಞಾಪಕ ಶಕ್ತಿ ಚೆನ್ನಾಗಿಲ್ಲ, ಮರ್ತೋಗ್ಬಿಡತ್ತೆ. ಹಾಗೆಲ್ಲ ಇರ್ಬೋದಲ್ಲ, ಓದಿದ ತಕ್ಷಣ ಮತ್ತೆ ನೆನಪಿರ್ತದೆ. ಅಷ್ಟೊಳ್ಳೆ ದೇವರು ಅಂತ ಒಂದು ಬ್ರೈನ್ ಕೊಟ್ಟಿದ್ದಾರೆ. ಎಸ್ಪೆಷಲಿ ನನ್ನ ಪ್ರೊಫೆಷನಲ್ ಕೋರ್ಸ್ಗಳಲ್ಲಿ ಅದನ್ನ ಫುಲ್ ಒಂದು ದೊಡ್ಡ ಡೆಫಿನೇಷನ್ ಕೊಡ್ತಾರೆ. ರಿಪೀಟ್ ಮಾಡಕ್ಕೆ ತುಂಬಾ ಸತಿ, ಎಂಟು ಸತಿ ಹತ್ತು ಸತಿ ಎಲ್ಲ ತಗೊಳ್ತಿದ್ದೆ, ಟೈಮ್ ತಗೊಳ್ತಿದ್ದೆ. ನನ್ನ ಫ್ರೆಂಡ್ಸ್ಗಳೆಲ್ಲ ಕೆಲವು ಬಹಳ ಫಾಸ್ಟಾಗಿ ಹೇಳ್ತಿದ್ರು. ನಾನು ಯಾವಾಗಲೂ ಹೇಳೋದುಂಟು, ಏನಾದ್ರೆ ನಿನಗೆ ನರದ ಪ್ರಾಬ್ಲಮ್ ಇದೆ, ಮರ್ತೋಗೋ ಪ್ರಾಬ್ಲಮ್ ಇದೆ, ಮೈಂಡ್ ಪ್ರಾಬ್ಲಮ್ ಇದೆ, ವರಿ ಮಾಡ್ಕೊಳ್ಬೇಡ. ಕೇಳಿ ಯಾಕೆ ಗಟ್ಟಿ ಕೇಳಿ. ಮೈಂಡ್ ಪ್ರಾಬ್ಲಮ್ ಇದೆ, ನರದ ಪ್ರಾಬ್ಲಮ್ ಇದೆ, ಬ್ರೈನಲ್ಲಿ ಒಂದು ನರ ವರ್ಕ್ ಆಗ್ತಿಲ್ಲ, ಹಾಗಿದ್ರೆ ನಯಾ ಪೈಸೆ ಬೇಜಾರು ಮಾಡ್ಕೋಬೇಡ. ಉಡುಪಿ, ಮಂಗಳೂರು, ಮಣಿಪಾಲ್, ಹುಬ್ಳಿ, ಬೆಂಗಳೂರಲ್ಲಿ ಒಳ್ಳೊಳ್ಳೆ ನ- ಒಳ್ಳೊಳ್ಳೆ ಒಳ್ಳೊಳ್ಳೆ ನಿಮ್ಮ ನರದ ಡಾಕ್ಟರ್ ಇದ್ದಾರೆ, ಸರಿ ಮಾಡ್ಬಿಡ್ತಾರೆ. ಓ ವೆರಿ ಗುಡ್. ನಾನು ನೆಕ್ಸ್ಟ್ ನೀವು ಕೇಳಿಲ್ಲ ಕೇಳಿಲ್ಲ. ನಿನಗೆ ನರದ ಪ್ರಾಬ್ಲಮ್ ಇದೆ ಅಂದ್ರೆ ಡಾಕ್ಟರ್ ಸರಿ ಮಾಡ್ತಾರೆ. ಮೈಂಡ್ ಪ್ರಾಬ್ಲಮ್ ಇದ್ರೆ ವಿದ್ಯಾರ್ಥಿಗಳೇ, ಮೈಂಡ್ ಪ್ರಾಬ್ಲಮ್ ಇದ್ರೆ ಡಾಕ್ಟರ್ ಕ್ಯೂರ್ ಮಾಡ್ತಾರೆ. ಮೈಂಡ್ ಸೆಟ್ ಪ್ರಾಬ್ಲಮ್ ಇದ್ರೆ ಪ್ರಪಂಚದಲ್ಲಿ ಯಾರು ಹೆಲ್ಪ್ ಮಾಡಲ್ಲ. ಮನದ ಪರಿಸ್ಥಿತಿಯನ್ನ ಸರಿ ಮಾಡಕ್ಕೆ ಡಾಕ್ಟರ್ ಇದ್ದಾರೆ, ವೈದ್ಯರಿದ್ದಾರೆ. ಮನಸ್ಥಿತಿಯ ಪ್ರಾಬ್ಲಮ್ ಅನ್ನ ಸರಿ ಮಾಡಕ್ಕೆ ಪ್ರಪಂಚದಲ್ಲಿ ಯಾರು ಹುಟ್ಟಲಿಲ್ಲ.